ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾ ಸಿಂಪಲ್ಲಾಗಿ ಇವತ್ತು ನಮ್ಮ ಮನ್ಯಾಗ ಕಡಲೆ ಹಿಟ್ಟಿಂದು ಸೇವಾ ಮಾಡ್ಬೇಕಲ್ಲಕತ್ತೀನಿ ನೋಡ್ರಿ. ಇದಕ್ಕೆ ಏನೆಲ್ಲ ಸೇವಾ ಮಾಡ್ಲಿಕ್ಕೆ ಏನೆಲ್ಲ ಬೇಕಂತ ನಿಮ್ಗೆ ಕೂಡ ಶೇರ್ ಮಾಡ್ಕೋತೀನಿ. ನಾ ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡೀನಿ ರೀ ಇಷ್ಟು. ಇಲ್ಲಿ ಸ್ವಲ್ಪ ಅಚ್ಚ ಖಾರದ ಪುಡಿ ತೊಗೊಂಡೀನಿ, ಒಂದು ಸ್ವಲ್ಪ ಅಜ್ವಾಯಿನ. ಇದಕ್ಕೆ ಇವಾಗ ಉಪ್ಪು ಹಾಕ್ಕೊಂಡು ನಾದ್ಕೊಳಂಬ್ರಿ. ಇದು ಸೋಸಿ ಇಟ್ಕೊಂಡಿದ್ದು ಕಡಲೆ ಹಿಟ್ಟು ರೀ. ನಾ ಇಲ್ಲೊಂದು ಪಾತ್ರೆ ತೊಗೊಂಡೀನಿ, ಆ ಪಾತ್ರೆಗೆ ಹಿಟ್ಟು ಹಾಕೋತೀನಿ ರೀ. ಇವಾಗ ಈ ಪಾತ್ರೆಗೆ ಕಡಲೆ ಹಿಟ್ಟು ಹಾಕೊಳ್ಕತ್ತೀನಿ ರೀ. ಕಡಲೆ ಹಿಟ್ಟಿಗೆ ಇದಕ್ಕೆ ಎಷ್ಟು ಹತ್ತದ ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋದ್ರಿ. ಖಾರ ಜಾಸ್ತಿ ಬೇಕನ್ನೋರು ಜಾಸ್ತಿ ಹಾಕ್ಕೊಳ್ಳೋದ್ರಿ, ಇಲ್ಲಾಂದ್ರೆ ಕಡಿಮೆ ಹಾಕ್ಕೋಬೋದು. ಇಲ್ಲಿ ಅಜ್ವಾಯಿನ ಹಾಕೊಳ್ಕತ್ತೀನಿ ರೀ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳಮ್ರಿ. ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳೋದ್ರಿ. ಒಂದು ಸ್ವಲ್ಪ ಅರಿಶಿಣ ಹಾಕ್ಕೋತೀನಿ ರೀ. ಒಂದು ಚಿಟಿಕೆ ಆಗಷ್ಟೇ ಅರಿಶಿಣ ಹಾಕ್ಕೋತೀನಿ ರೀ. ಒಂದಷ್ಟು ಅರಿಶಿಣ ಹಾಕ್ಕೊಂಡೀನಿ ರೀ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಮ್ರಿ. ಗ್ಯಾಸ್ ಹಚ್ಚಿ ನಾ ಎಣ್ಣೆ ಇಟ್ಟೀನಿ ರೀ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಅದಕ್ಕೆ ಹಾಕಿ ನಾದಲ್ಕ ಒಂದಷ್ಟು ಎಣ್ಣೆ ಹಾಕ್ಕೊಂಡೀನಿ ನೋಡಿರಿ. ಒಂದಿಷ್ಟು ಹಾಕ್ಕೊಂಡೀನಿ. ಇದು ಒಂದು ಸ್ವಲ್ಪ ಬಿಸಿಯಾಗನ ಹಿಟ್ಟಿಗೆ ಒಯ್ದು ಹಾಕ್ತೀನಿ ರೀ. ಎಣ್ಣೆ ಕೈದೈತ್ರಿ, ಈಗ ಎಣ್ಣೆ ಹಾಕೋತೀನಿ ನೋಡ್ರಿ. ಇದು ಕೈದಿದ್ದು ಇವಾಗ ಒಂದು ಚಮಚಲಿ ಕಲಸ್ಕೊಳಂಬ್ರಿ ನೀಟಾಗಿ ಸ್ವಲ್ಪ, ಯಾಕಂದ್ರೆ ಎಣ್ಣೆ ಸುಡಿತಿರ್ತದೆ ರೀ. ಅದಕ್ಕೆ ಸ್ವಲ್ಪ ಚಮಚಲೆ ಕಲಸ್ಕೆ ಆಮ್ಯಾಗ ನೀರು ಹಾಕ್ಕೊಂಡು ನಾದಿ ತೊಗೊಳಮ್ರಿ ಇದಕ್ಕೆ. ಇವಾಗ ಕೈಲಿ ಕಲಿಸ್ತೀನಿ ರೀ. ಜರ ಕೈಲಿ ಕಲ್ಸ್ಕೊಂಬ್ರಿ. ಕೈಲಿ ಎಲ್ಲ ಖಾರ ಉಪ್ಪು ಹೊಂದಂಗೆ ಕಲ್ಸ್ಕೊಂಡು ತೊಗೊಂಡೀನಿ ರೀ. ನೋಡಿರಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ಸ್ಕೊಳಮ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಂಡು ತೊಗೋತೀನಿ ರೀ ಇದಕ್ಕೆ. ಇವಾಗ ನೀವು ಬೇಕಿದ್ರೆ ಜೀರಿಗೆನೂ ಹಾಕೋಬೋದು ರೀ. ನಾ ಇಲ್ಲಿ ಜೀರಿಗೆ ಸೇರಿಸಲಿಲ್ಲ, ಬರೀ ಅಜ್ವಾನ ಹಾಕ್ಕೊಂಡೀನಿ. ನಾ ಸೋಡಾದ ಪುಡಿನೂ ಹಾಕ್ಕೊಂಡಿಲ್ಲ ರೀ ಇದಕ್ಕೆ. ಒಂದು ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ನಾದದ್ರಿ.
ನೋಡಿರಿ, ನಾ ಈ ಥರ ನಾ ತೊಗೊಂಡೀನಿ ನೋಡಿರಿ. ಈ ಥರ ನಾದ್ಕೊಂಡ್ರೆ ಆಯ್ತು ರೀ. ಇದಕ್ಕೆ ಇದು ಒಂದು ಸ್ವಲ್ಪ ಸೈಡಿಗೆ ಎತ್ತಿಟ್ಬಿಡ್ತೀನಿ ರೀ. ನೋಡಿರಿ, ಸೇವಾ ಮಾಡ್ಲಿಕ್ಕೆ ನಾ ಈ ಥರದ ಒಂದು ಚಾಚ ತೊಗೊಂಡೀನಿ. ಕುರುಡಿಗೆ ಮಣಿ ಆ ಥರ ರೀ, ಕುರುಡಿಗೆ ಮಣಿಲೇನೆ ಮಾಡ್ಕೊಳ್ಕತ್ತೀನಿ. ಇದು ಒಂದು ಸ್ವಲ್ಪ ದಪ್ಪ ಸೈಜ್ ಐತಿ, ಇದು ಸಣ್ಣ ಸೈಜ್ ಐತಿ ನೋಡಿರಿ. ಈ ಥರನೂ ಮಾಡ್ಕೋಬೋದು, ಈ ಥರನೂ ಮಾಡ್ಕೋಬೋದು. ನಾ ಎರಡೂ ಥರ ಮಾಡಿ ತೋರಿಸ್ತೀನಿ. ಒಟ್ಟು ಈ ಕುರುಡಿಗೆ ಮನ್ಯಾಗ ನಾಲ್ಕು ಥರ ಚಾಚ ಬರ್ತದೆ ರೀ. ಒಂದು ಚಕ್ಲಿದು ಬರ್ತದೆ, ನಿಮಗೆಲ್ಲರಿಗೂ ಗೊತ್ತೇ ಐತಿ. ಒಂದು ಈ ಥರ ಇದನ್ನು ಕೂಡ ಸೇವನೆ ಮಾಡ್ಕೋತಾರೆ. ಇದೊಂದು ನಾ ಇವಾಗ ಇವೆರಡು ಮಾಡಿ ತೋರ್ಸಾಕತ್ತೀನಿ. ಒಂದಿದು ಒಂದಿದು ಎರಡು ಮಾಡ್ತೀನಿ ರೀ. ಇವಾಗ ಗ್ಯಾಸ್ ಹಚ್ಕೊಂಡು ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡೇನಿ ರೀ. ಅದು ಎಣ್ಣೆ ಕಾಯ್ಲಿಕತ್ತದ್ರಿ, ಒಂದು ಸ್ವಲ್ಪ ಕಾಯಿಲ್ರಿ ಎಣ್ಣೆ, ಅವಾಗ ಸೇವಾ ಹಾಕೋತೀನಿ ರೀ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡೇನಿ ರೀ ಎರಡಕ್ಕೂ. ನಾ ಇದಕ್ಕೆ ಮತ್ತು ಇದಕ್ಕೆ ಎಣ್ಣೆ ಹಚ್ಕೊಂಡು ತೊಗೊಂಡೀನಿ. ಇವಾಗ ಚಮಚಲೆ ಹಾಕೋತೀನಿ ರೀ. ಒಂದು ಚಮಚ ತೊಗೊಂಡು ಈ ಥರ ಒಳಗೆ ಹಾಕೊಳಮ್ರಿ. ಇದ್ರೊಳಗೆ ಒಳಗೆ ಹಾಕ್ಕೊಂಡು ಅದ್ರೊಳಗೆ ಬಿಡಮ್ರಿ ಎಣ್ಣೆಯಾಗ. ಅಷ್ಟು ಹಾಕೊಂಡ್ರೆ ಸಾಕು. ಇದು ಒಂದು ಸ್ವಲ್ಪ ಫ್ರೈ ಆಗಲಿ ಎಣ್ಣೆಯಾಗ, ಆಮ್ಯಾಗ ಹೊಳ್ಳಿ ಹಾಕಂಬ್ರಿ. ಎಗ್ದುಮ ಹಾಕಿದ್ರಪ್ಪಲೆ ಹೊಳಸಕ್ಕೆ ಹೋಗ್ಬಾರ್ದ್ರಿ, ಯಾಕಂದ್ರೆ ಎಣ್ಣೆಗ ಅಲ್ಲಿ ಕಡೆಗೆ ತಳ ಅಂಟ್ಕೋತದ ಅದು. ಒಂದು ಸ್ವಲ್ಪ ಅದು ಫ್ರೈ ಆಗೋಣ ಎತ್ತಿ ಹಾಕಂಬ್ರಿ. ಸೂಪರಾಗಿ ಬಂದದ ನೋಡ್ರಿ. ಇದು ನಾನು ಚಾಚದ ಮಣಿ ದಪ್ಪ ಅದಾವ್ರಿ, ಅದರಲ್ಲಿ ಹಾಕೀನಿ. ನಾ ಇನ್ನೊಮ್ಮಿಗೆ ಸಣ್ಣದ್ರಲ್ಲಿ ಹಾಕಿ ತೋರಿಸ್ತೀನಿ ರೀ ನಿಮ್ಗೆ. ನೋಡ್ರಿ, ಇವಾಗ ಆಟೋಮೆಟಿಕ್ ಹೇಳ್ತೈತಿ. ಇವಾಗ ನಿಧಾನಾಗಿ ಹೊಳ್ಳಿಸಿ ಹಾಕೊಳ್ಳೋಣ. ದಪ್ಪ ಚಾಚಲೆ ಹಾಕಿರ್ರಿ. ಇವು ಎಳೆ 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 ದಪ್ಪ ದಪ್ಪ ಬಂದಾವ ನೋಡ್ರಿ. ನಿಮ್ಗೆ ದಪ್ಪ ಇಷ್ಟ ಇಲ್ಲಂದ್ರೆ ಸಪೂರ್ ಎಳಿನೂ ಸಪೂರ ಚಾಚನೂ ಇರ್ತದಲ್ರಿ, ಅದರಲ್ಲಿ ಹಾಕೋಬೋದು ರೀ. ನಾ ಇದು ನಿಮಗೆ ಇದನ್ನು ತೋರಿಸ್ಬೇಕಂತೇಳಿ ಇದ್ರಲ್ಲೇನು ಹಾಕ್ಕೊಂಡೀನಿ, ಇವಾಗ ಅದ್ರಲ್ಲೇನು ಹಾಕೋತೀನಿ ರೀ. ಇದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗತ್ತನ ಎಣ್ಣೆಗ ಫ್ರೈ ಮಾಡಮ್ರಿ. ಹಿಂಗೆ ಮತ್ತೆ ಏನ್ರ ಒಂದು ತೊಗೊಂಡೆ ಹೊಳ್ಳಿ ಹಾಕ್ಬೇಕ್ರಿ, ಇಲ್ಲಾಂದ್ರೆ ಎಣ್ಣೆ ಸಿಡಿತದ್ರಿ.
ಸಖತ್ತಾತವ್ರಿ. ನಿಮಗೆ ಬೇಕಂದ್ರೆ ಇದ್ರೊಳಗೆ ಜೀರಿಗೆನೂ ಹಾಕೋಬೋದು ರೀ. ನಾ ಜೀರಿಗೆ ಹಾಕ್ಕೊಂಡಿಲ್ಲ, ಮತ್ತು ಸೋಡಾ ಹಾಕೊಂಡಿಲ್ಲ ರೀ. ನಾ ಸೋಡಾ ಹಾಕೊಳ್ಳೋ ಅವಶ್ಯಕತೆ ಇಲ್ರಿ ಇದಕ್ಕೆ. ಸುಪ್ ನೋಡಿ ಯಾವ ಥರ ಹೇಳುತ್ತೆ, ಸೂಪರಾಗಿ ಬರ್ಲಕತ್ತದ ನೋಡಿರಿ. ಇನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆಗನ ತೆಗಿತೀನಿ ರೀ. ತಿನ್ಲಿಕ್ಕೆ ಮಾತ್ರ ಸಾಯಂಕಾಲ ಕಾಫಿ ಟೀ ಜೊತೆಗೆ ಸ್ವಲ್ಪ ಸ್ವಲ್ಪ ತೊಗೊಂಡು ತಿಂದ್ರೆ ಸೂಪರಾಗಿ ಹತ್ತದ ನೋಡಿರಿ. ಇದು ಇನ್ನೂ ಒಂದು ಜರ ಫ್ರೈ ಆಗಲಿ ನೋಡ್ರಿ. ಇದು ಇವಾಗ ಆಗ್ಯದ್ರಿ. ಇದು ಎಣ್ಣೆ ಎಲ್ಲ ಕುದಿಯಾಗಲಾಗದ ನೋಡ್ರಿ. ಆಗಲೇ ಹಾಕಿದ ತಕ್ಷಣ ಕುದಿತಿತ್ರಿ ಎಣ್ಣೆ. ಇವಾಗ ಇದು ಆಗ್ಯದ್ರಿ, ಎಣ್ಣೆ ಸೈಲೆಂಟ್ ಆಗಿಬಿಟ್ಟದ ನೋಡ್ರಿ. ಇವಾಗ ಇದ್ರ ತೆಗಿಯಂಬ್ರಿ. ಸಖತ್ತಾಗಿ ಬಂದದ ನೋಡ್ರಿ, ಸೂಪರಾಗಿ ಬಂದದ್ರಿ. ಈ ಥರ ಸಪೂರ್ ಚಾಚಲೆ ಹಾಕಿನಲ್ಲ, ತೆಳ್ಳಗೆ ಚಂದ ಬರ್ತಾವೆ ನೋಡ್ರಿ ಇವು. ಅವು ಒಂದು ಸ್ವಲ್ಪ ದಪ್ಪ ಆತಾವ, ಇವು ಒಂದು ಸ್ವಲ್ಪ ತೆಳ್ಳಗೆ ಆತಾವ್ರಿ, ಸಣ್ಣ ಆತಾವ್ರಿ. ಸೂಪರಾಗಿ ಬರ್ಲಕತ್ತಾವ್ರಿ. ಇದಕ್ಕೇನು ಜಾಸ್ತಿ ಎಣ್ಣೆನೂ ಹೋಗಂಗಿಲ್ಲ ರೀ. ಎಣ್ಣೆ ಯಾಕೆ ಹೋಗಂಗಿಲ್ಲ ಅಂದ್ರೆ ಸೋಡಾ ಹಾಕೊಂಡಿಲ್ಲ ರೀ. ಸೋಡಾ ಹಾಕೊಲೇಬಾರ್ದು ರೀ. ಸೋಡಾ ಹಾಕೊಂಡೇವಪ್ಪ ಅಂದ್ರೆ ಎಣ್ಣೆ ಎಳಿತದ್ರಿ. ಇದು ಸೇವಾ ಅದಲ್ರಿ, ಒಟ್ಟು ಎಣ್ಣೆ ಜೊಕ್ಕೊತದ್ರಿ ಸೋಡಾ ಹಾಕಿ ನಾವು ನಾದ್ಕೊಂಡೇವಪ್ಪ ಅಂದ್ರೆ. ಇದೇನು ನಾವು ಕಲಸ್ಕೊಂಡು ಭಾಳ ತನ ನೆನೆ ಇಡ್ಬೇಕತ್ತೇನಿಲ್ಲ ರೀ. ಹಾಗೆ ಕಲ್ಸೋದು, ಹಾಗೆ ಜಟ್ ಪಟ್ಟತ್ ಮಾಡ್ಕೋಬೋದು ನೋಡ್ರಿ, ಬೇಗನೆ ಆಗಿ ಹೋಗ್ತದ. ಸೋಡಾ ಹಾಕಿದೀವಿ ಅಂದ್ರೆ ಎಣ್ಣೆ ಪೂರ್ತಿ ಎಳ್ದು ಬಿಡ್ತದ್ರಿ. ನಾ ಅಂಕಾರ ಸೋಡಾ ಹಾಕೇ ಇಲ್ರಿ, ಹಾಗೆ ಮಾಡಕತ್ತೀನಿ ನೋಡ್ರಿ. ಇದು ಸೂಪರಾಗಿ ಬಂದ್ರ ನೋಡ್ರಿ. ತಿನ್ಲಿಕ್ಕೆ ಮಾತ್ರ ಭಾರಿ ಸೂಪರಾಗಿ ಹತ್ತವ್ರಿ. ತಿನ್ನೋ ಟೈಮ್ನಾಗ ಅಜ್ವಾನ್ ಅದೆಲ್ಲ ಬಾಯಿ ಬಂದು ಅಂದ್ರೆ ಸೂಪರ್ ಹತ್ತದ ನೋಡ್ರಿ. ನೋಡ್ರಿ, ಆಗಿಂದಾಗ ನಾದದು ಜಟ್ ಪಟ್ ಅಂತ ಮಾಡ್ಕೊಳ್ಳೋದು, ಆಗಿಂದಾಗೆ ರೆಡಿ ಆಗ್ತದ್ರಿ ಸೇವಾ. ಇದು ಆಯ್ತು ರೀ. ಇವಾಗ ನಾ ತೆಗಿತೀನಿ ನೋಡ್ರಿ ಯಾವ ಥರ ಬಂತಂತ ಸೇವಾ. ಸಖತ್ತಾಗಿ ಬಂದಾವ ನೋಡ್ರಿ, ಸೂಪರ್ ಆಗ್ಯಾವ್ರಿ. ಕುರು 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 ಅಲ್ಲಕತ್ತಾವು. ಇದು ಇವನು ಎರಡು ಹಾಕೊಂಡೀನಿ ರೀ ನಾ, ಇವನು ಎರಡು ಹಾಕೊಂಡೀನಿ. ನಿಮಗೆ ಇಲ್ಲಿ ಇದು ತೋರಿಸ್ತೀನಿ ನೋಡ್ರಿ. ನೋಡ್ರಿ ಹೆಂಗೆ ಸೌಂಡ್ ಬರಕತ್ತಾವ ಅಂತ. ಸಖತ್ತಾಗ್ಯಾವ್ರಿ. ಇದು ಕೂಡ ಸೂಪರಾಗಿ ಬಂದದ್ರಿ. ಇದನ್ನು ಕೂಡ ನಾನು ನಿಮ್ಗೆ ಒಂದು ಮುರಿದು ತೋರಿಸ್ತೀನಿ ರೀ. ನೋಡ್ರಿ, ಸಖತ್ತಾಗಿ ಬಂದವ್ರಿ. ಜಾಸ್ತಿ ಎಣ್ಣೆನೂ ಜೊಗ್ಗಂಗಿಲ್ಲ. ಈ ಸೇವಾ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ರೀ.